Good morning friends, ಗುರುವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಿಮಗೆ ಕನ್ನಡ ಗ್ರಾಮರು ಅಂದರೆ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷು ಗ್ರಾಮರು ಬೇಕಿದ್ರೆ ನಮ್ಮ ಯುಟ್ಯೂಬ್ ಚಾನಲ್ನ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಮತ್ತು ಯಾರಾದರೂ ನಿಮ್ಮ ಫ್ರೆಂಡ್ಸ್ಗೆ ಬೇಕಿದ್ದರೆ ಅವರಿಗೆ ಕೂಡ ನಮ್ಮ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ಹೇಳಿ ತಿಳ್ಕೊಳ್ಳಿ, ಅವರು ಕೂಡ ಬುದ್ಧಿವಂತರಾಗಲಿ. ಈಗ ನಾನು ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ಕಲಿಯೋಣ, ಹಾಗೆ ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ ವರ್ಡು ಸೆಲ್ಲು. ಸೆಲ್ ಅಂದರೆ ಮಾರು ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, SELL, cell ಅಂದರೆ ಮಾರು ಅಂತಾಗುತ್ತೆ. ಅದು 2717ಲ್ಲಿದೆ. ನಂತರ 2718 ಶೇಕ್. ಶೇಕ್ ಅಂದರೆ ಅಲ್ಲಾಡಿಸು. ಸ್ಪೆಲ್ಲಿಂಗ್ ನೋಡಿ, SHAKE, shake ಅನ್ನಬೇಕು, ಅದಕ್ಕೆ ಅಲ್ಲಾಡಿಸು ಅಂತಾಗುತ್ತೆ. ನಂತರ 2720 ಥೀಫ್. ಥೀಫ್ ಅಂದರೆ ಕಳ್ಳ ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, THIF, thief ಅಂದರೆ ಕಳ್ಳ. ನಂತರ 2721 know, KNOW, know ಅಂದರೆ ಗೊತ್ತು. ನಂತರ 2733, sorry, 2722 weep, WEEP, weep ಅಂದರೆ ರೋದಿಸುವಂತಾಗುತ್ತೆ, ಅಳುವಂತಾಗುತ್ತೆ. ಇನ್ನು ಮುಂದೆ ಒಂದು ಕಷ್ಟದ ದುಃಖದ ನೋವು ಹೇಳ್ತೀನಿ. ಅದು ಏನಂದರೆ, ತುಂಬ ಜನ ನೋಡ್ತಾಯಿದ್ದಾರೆ, SUBSCRIBE ಮಾತ್ರ ಮಾಡ್ತಾಯಿಲ್ಲ. ಯಾರು ಅಂತ, ಯಾರು ಯಾವಾಗ ಅಂತ ಹೇಳ್ತೀನಿ ನೋಡಿ. ನನಗೆ ಯೂಟ್ಯೂಬ್ ಹೇಳುತ್ತೆ, ಅದರ ಪ್ರಕಾರ ಡಿಸೆಂಬರ್ 25ರಿಂದ ಡಿಸೆಂಬರ್ 31ರವರೆಗೂ 1.3K ಅಂದರೆ 1300 ಜನ ನೋಡಿದ್ದಾರೆ. ಮತ್ತೆ ಮತ್ತೆ ನೋಡ್ತಾ ಇದ್ದಾರೆ, ಮತ್ತೆ ಮತ್ತೆ ಕಲಿತಾ ಇದ್ದಾರೆ, ಆದರೆ SUBSCRIBE ಮಾತ್ರ ಮಾಡ್ತಾಯಿಲ್ಲ. ಅದನ್ನೇ ಮತ್ತೆ ಹೇಳ್ತೀನಿ ನೋಡ್ಕೊಳ್ಳಿ. ದುಃಖದ ವಿಷಯ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು 1300 ಜನ ಇಂಗ್ಲೀಷ್ ಭಾಷೆಯನ್ನು ಕಲಿತಾ ಇದ್ದಾರೆ, ನೋಡ್ತಾ ಇದ್ದಾರೆ, SUBSCRIBE ಮಾತ್ರ ಮಾಡ್ತಾಯಿಲ್ಲ, SUBSCRIBE ಮಾಡ್ತಾ ಇಲ್ಲ, ಹಾಗೆ ಪೂರ್ತಿಯಾಗಿ ನೋಡ್ತಾ ಇಲ್ಲ. ಇದು ತುಂಬ ಕಷ್ಟ, ದುಃಖ, ನೋವಾಗುತ್ತೆ. ಆದ್ದರಿಂದ ತುಂಬ ದುಃಖದಿಂದ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ತಿಳಿಯೋಣ, ಹಾಗೆ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಹಾಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಲಿ. ಕೊನೆಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬಾಯ್.